ಯೇಸು ಕ್ರಿಸ್ತನ ಮಹಾಪರಿಶುದ್ಧ ನಾಮದಲ್ಲಿ ನಿಮ್ಮೆಲ್ಲರನ್ನು ವಂದಿಸುವಂತವನಾಗಿದ್ದೇನೆ. Praise the Lord, shalom. ಈ ಬೆಳಗಿನ ಜಾವದಲ್ಲಿ ವಾಕ್ಯ ಓದಿಕೊಳ್ಳೋಣ. ಪೌಲನು ಕೊರಿಂಥದವರಿಗೆ ಬರೆದ ಮೊದಲನೇ ಪತ್ರಿಕೆ ಹದಿನಾಲ್ಕನೇ ಅಧ್ಯಾಯ ಇಪ್ಪತ್ತನೇ ವಚನ ಓದಿಕೊಂಡು ಸ್ವಲ್ಪ ಹೊತ್ತು ಧ್ಯಾನ ಮಾಡಿಕೊಳ್ಳೋಣ. ಸಹೋದರರೇ, ಬುದ್ಧಿಯ ವಿಷಯದಲ್ಲಿ ಬಾಲಕರಾಗಿರಬೇಡಿರಿ, ಕೆಟ್ಟತನದ ವಿಷಯದಲ್ಲಿ ಶಿಶುಗಳಾಗಿಯೇ ಇದ್ದು ಬುದ್ಧಿಯ ವಿಷಯದಲ್ಲಿ ಪ್ರಾಯಸ್ಥರಾಗಿರಬೇಕು. ಈ ವಾಕ್ಯದಲ್ಲಿ ನೋಡುವಾಗ, ಸಹೋದರರೇ, ಬುದ್ಧಿಯ ವಿಷಯದಲ್ಲಿ ಬಾಲಕರಾಗಿರಬೇಡಿರಿ, ಕೆಟ್ಟತನದ ವಿಷಯದಲ್ಲಿ ಶಿಶುಗಳಾಗಿದ್ದು ಬುದ್ಧಿಯ ವಿಷಯದಲ್ಲಿ ಪ್ರಾಯಸ್ಥರಾಗಿರಿ ಎಂಬುದಾಗಿ ವಾಕ್ಯದಲ್ಲಿ ನೋಡುತ್ತಾ ಇದ್ದೇವೆ. ನಾವು ಈ ಒಂದು ದಿನದಲ್ಲಿ ಈ ಲೋಕದಲ್ಲಿ ಜೀವಿಸುವಾಗ ಯಾವ ರೀತಿಯಾಗಿ ಜೀವಿಸ್ತಾ ಇದ್ದೇವೆ? ನಾವು ಬುದ್ಧಿಯ ವಿಷಯದಲ್ಲಿ ಬಾಲಕರಾಗಿದ್ದವರಾಗಿದ್ದುಕೊಂಡು ಬಾಲಕರ ಆಲೋಚನೆಗಳು, ಚಿಕ್ಕ ಮಕ್ಕಳ ಆಲೋಚನೆ, ಚಿಕ್ಕ ಮಕ್ಕಳ ಕೆಲಸ ಕಾರ್ಯಗಳು ಮಾಡುತ್ತಾ ನಾವು ಈ ಲೋಕದಲ್ಲಿ ಜೀವಿಸ್ತಾ ಇದ್ದೇವಾ? ನಾವು ಈ ಒಂದು ದಿನದಲ್ಲಿ ಲೋಕದಲ್ಲಿ ಜೀವಿಸುವಾಗ ಯವನಸ್ಥರು, ತಂದೆ ತಾಯಿ, ಅಜ್ಜ ಅಜ್ಜಿಯರು ಇವರೆಲ್ಲರೂ ಬುದ್ಧಿಯ ವಿಷಯದಲ್ಲಿ ಬಾಲಕರ ಹಾಗೆ ಜೀವಿಸ್ತಾ ಇದ್ದಾರಾ? ಬುದ್ಧಿಯ ವಿಷಯದಲ್ಲಿ ಯೌವನ ಪ್ರಾಯದಲ್ಲಿರ್ತಕ್ಕಂಥ ಮಕ್ಕಳ ಹಾಗೆ ಬುದ್ಧಿಯ ವಿಷಯದಲ್ಲಿ ಆ ರೀತಿಯಾಗಿ ಜೀವಿಸ್ತಾ ಇದ್ದಾರಾ? ಈ ಒಂದು ದಿನದಲ್ಲಿ ಈ ಲೋಕದಲ್ಲಿ ನಾವು ಜೀವಿಸುವಾಗ ಬುದ್ಧಿ ಎಂಬುದಾಗಿ ನೋಡುವಾಗ ಅದು ತುಂಬಾ ಪ್ರಾಮುಖ್ಯ ಆದಂತ ವಿಷಯ. ಯಾವ ಸಮಯದಲ್ಲಿ ಏನು ಮಾತನಾಡಬೇಕು, ಯಾವ ಸಮಯದಲ್ಲಿ ಹೇಗೆ ಇರಬೇಕು, ಇದು ಎಲ್ಲವೂ ಕೂಡ ಬುದ್ಧಿಯ ಕೆಲಸವಾಗಿದೆ. ಈ ಲೋಕದಲ್ಲಿ ಹಿರಿಯರಾದಂತ ಜನರು ಸಣ್ಣ ಮಕ್ಕಳ ಹಾಗೆ ಮಾತನಾಡುವಾಗ, ಸಣ್ಣ ಮಕ್ಕಳ ಹಾಗೆ ಅವರು ಕ್ರಿಯೆ ಮಾಡುವಾಗ ಅವರನ್ನು ಅನೇಕ ಜನರು ಹೀಯಾಳಿಸುತ್ತಾರೆ, ಅವರನ್ನು ಅನೇಕ ಜನರು ನಿಂದನೆ ಮಾತುಗಳನ್ನು ಆಡುತ್ತಾರೆ. ಯಾಕೆ ಎಂಬುದಾಗಿ ನೋಡುವಾಗ ಅವರಿಗೆ ಬುದ್ಧಿ ಸರಿ ಇರುವುದಿಲ್ಲ ಎಂಬುದಾಗಿ. ಅದೇ ರೀತಿಯಾಗಿ ಪೌಲನು ಕೊರಿಂಥದವರಿಗೆ ಬರೀತಾ ಇದ್ದಾನೆ, ನೀವು ಬುದ್ಧಿಯ ವಿಷಯದಲ್ಲಿ ಪ್ರಾಯಸ್ಥರಾಗಿರಿ, ಚಿಕ್ಕ ಮಕ್ಕಳ ಹಾಗೆ ಇರಬೇಡ್ರಿ ಎಂಬುದಾಗಿ ಬರೀತಾ ಇದ್ದಾನೆ. ನಾವು ಈ ಒಂದು ದಿನದಲ್ಲಿ ಬುದ್ಧಿಯ ವಿಷಯವಾಗಿ ಈ ಲೋಕದಲ್ಲಿ ಯಾವ ರೀತಿಯಾಗಿ ಜೀವಿಸ್ತಾ ಇದ್ದೇವೆ? ನಾವು ಪ್ರಾಯಸ್ಥರಾಗಿದ್ದುಕೊಂಡು ಎಲ್ಲಾ ವಿಷಯಗಳಲ್ಲಿ, ಕೆಲಸ ಕಾರ್ಯದಲ್ಲಿ, ಮಾತನಾಡುವಂತ ವಾಕ್ಚಾತುರ್ಯದಲ್ಲಿ, ಸ್ನೇಹ ಸಂಬಂಧ ಬೆಳೆಸುವುದರಲ್ಲಿ, ಪ್ರೀತಿ ಅನ್ಯೋನ್ಯತೆ ಇರುವುದರಲ್ಲಿ ಈ ಬುದ್ಧಿ ತುಂಬಾ ಪ್ರಾಮುಖ್ಯವಾಗಿದೆ. ಆ ಬುದ್ಧಿ ನಮ್ಮಲ್ಲಿದೆನಾ?
ನಮ್ಮಲ್ಲಿ ಪ್ರಾಯಸ್ಥರಿಗಿರ್ತಕ್ಕಂಥ ಬುದ್ಧಿ ನಮ್ಮಲ್ಲಿದೆನಾ, ಇಲ್ಲ ನಮ್ಮ ಬುದ್ಧಿ ಚಿಕ್ಕ ಮಕ್ಕಳದಾಗಿದೆನಾ? ಈ ಒಂದು ದಿನದಲ್ಲಿ ನಮ್ಮನ್ನೇ ನಾವು ಪರೀಕ್ಷೆ ಮಾಡಿಕೊಳ್ಳೋಣ. ಮತ್ತು ಕೆಟ್ಟತನಕ್ಕೆ ಶಿಶುಗಳಂತಾಗಿದ್ದು ಈ ಲೋಕದಲ್ಲಿ ಜೀವಿಸಿರಿ ಎಂಬುದಾಗಿ ವಾಕ್ಯದಲ್ಲಿ ನೋಡುತ್ತಾ ಇದ್ದೇವೆ. ಕೆಟ್ಟತನ ಶಿಶುಗಳಿಗೆ ಯಾಕೆ ಹೋಲಿಸಿದೆ ಎಂಬುದಾಗಿ ನೋಡುವಾಗ ಆ ಮಕ್ಕಳಿಗೆ ಕೆಟ್ಟದೇನು ಒಳ್ಳೆದೇನು ಎಂಬುದಾಗಿ ಗೊತ್ತಿರುವುದಿಲ್ಲ. ಆ ವಿಷಯವಾಗಿ ಪ್ರಾಯಸ್ಥರೇ ಈ ಒಂದು ದಿನದಲ್ಲಿ ಕೆಟ್ಟತನಕ್ಕೆ ನಾವು ಯಾವ ರೀತಿಯಾಗಿ ಜೀವಿಸಬೇಕೆಂಬುದಾಗಿ ನೋಡುವಾಗ, ಸಹೋದರ ಸಹೋದರಿಯರೇ, ತಂದೆ ತಾಯಿಗಳೇ, ಈ ಲೋಕದಲ್ಲಿ ಕೆಟ್ಟತನವನ್ನು ನಮ್ಮ ಬಳಿಗೆ ಬರುವಾಗ ನಾವು ಯಾವ ರೀತಿಯಾಗಿ ಜೀವಿಸಬೇಕೆಂಬುದಾಗಿ ನೋಡುವಾಗ ಶಿಶುಗಳಂತಾಗಿ ಜೀವಿಸಬೇಕೆಂಬುದಾಗಿ ವಾಕ್ಯದಲ್ಲಿ ನೋಡುತ್ತಾ ಇದ್ದೇವೆ. ಶಿಶುಗಳಂತೆ ಯಾಕೆ ಜೀವಿಸಬೇಕೆಂಬುದಾಗಿ ನೋಡುವಾಗ ಚಿಕ್ಕ ಮಕ್ಕಳಿಗೆ ಕೆಟ್ಟದು ಏನು ಎಂಬುದಾಗಿ ಗೊತ್ತಿರುವುದಿಲ್ಲ. ಈ ಲೋಕದಲ್ಲಿ ಕೆಟ್ಟದು ಎಂಬುದಾಗಿ ನೋಡುವಾಗ ನಮ್ಮ ಕಣ್ಣಿನ ಆಸೆ, ಬದುಕು ಬಾಳಿನ ಡಂಬ, ದೇಹದ ಬಯಕೆ, ಕುಡಿಕತನ, ಸೇದುವುದು, ತಿನ್ನುವುದು, ಈ ಲೋಕದ ಪಾಪದ ಜೀವಿತ, ನಾಶನದ ಮಾರ್ಗ, ಒಬ್ಬರನ್ನು ಕೆಟ್ಟದು ಮಾಡುವುದು, ಮೋಸ, ವಂಚನೆ, ದರೋಡೆ, ಕೊಲೆ, ಹಾದರತನ, ಇವೆಲ್ಲವುಗಳು ಕೂಡ ಕೆಟ್ಟದಾಗಿದೆ. ಈ ಎಲ್ಲ ವಿಷಯಗಳಲ್ಲಿ ನಾವು ಚಿಕ್ಕ ಮಕ್ಕಳಂತೆ ಇರಬೇಕೆಂಬುದಾಗಿ ವಾಕ್ಯದಲ್ಲಿ ನೋಡುತ್ತಾ ಇದ್ದೇವೆ. ನಾವು ಈ ಒಂದು ದಿನದಲ್ಲಿ ಈ ಲೋಕದಲ್ಲಿ ಯಾವ ರೀತಿಯಾಗಿ ಜೀವಿಸ್ತಾ ಇದ್ದೇವೆ? ಕೆಟ್ಟತನ ನಮ್ಮಲ್ಲಿದೆನಾ? ಕೆಟ್ಟತನದಿಂದ ನಾವು ಈ ಲೋಕದಲ್ಲಿ ಜೀವಿಸ್ತಾ ಇದ್ದೇವಾ? ಕೆಟ್ಟತನದಲ್ಲಿ ನಾವು ಜೀವಿಸ್ತಾ ಇರುವುದಾದರೆ ಈ ಒಂದು ಸುಂದರ ಸಮಯವಾಗಿದೆ. ಕೆಟ್ಟತನವನ್ನು ನಾವು ಚಿಕ್ಕ ಮಕ್ಕಳಾಗಿದ್ದುಕೊಂಡು ಕೆಟ್ಟತನದಿಂದ ನಾವು ದೂರವಾಗಿರಬೇಕು. ಬುದ್ಧಿಯ ವಿಷಯದಲ್ಲಿ ಪ್ರಾಯಸ್ಥರಾಗಿ ಲೋಕದಲ್ಲಿ ಜೀವಿಸುವಂತವರಾಗಬೇಕು. ನಾವು ಯಾವ ರೀತಿಯಾಗಿ ಜೀವಿಸ್ತಾ ಇದ್ದೇವೆ? ಕೆಟ್ಟದನ್ನೇ ಆತುಕೊಂಡವರಾಗಿ ಈ ಲೋಕದ ಪಾಪದ ಜೀವಿತ ನಾಶನ ಮಾರ್ಗದಲ್ಲಿ ಜೀವಿಸುತ್ತಾ ನಾವು ಈ ಲೋಕದ ಜೀವಿತ ಜೀವಿಸಿ ಕೊನೆಯದಾಗಿ ನರಕದಲ್ಲಿ ಬೀಳುತ್ತಾ ಇದ್ದೇವಾ? ವಾಕ್ಯದಲ್ಲಿ ಸ್ಪಷ್ಟವಾಗಿ ಬರೆಯಲ್ಪಟ್ಟಿದೆ, ಶಿಶುಗಳಂತೆ ಕೆಟ್ಟತನವನ್ನು ಬರುವಾಗ ಶಿಶುಗಳಂತಾಗಿದ್ದುಕೊಂಡು ಜೀವಿಸಿರಿ, ಬುದ್ಧಿಯ ವಿಷಯದಲ್ಲಿ ಬರುವಾಗ ಪ್ರಾಯಸ್ಥರಾಗಿದ್ದು ಜೀವಿಸಿರಿ ಎಂಬುದಾಗಿ ವಾಕ್ಯ ಹೇಳ್ತಾ ಇದೆ. ನಾವು ಈ ಒಂದು ದಿನದಲ್ಲಿ ಲೋಕದಲ್ಲಿ ಯಾವ ರೀತಿಯಾಗಿ ಜೀವಿಸ್ತಾ ಇದ್ದೇವೆ? ಕೆಟ್ಟತನ ವಿಷಯ ಬರುವಾಗ ಪ್ರಾಯಸ್ಥರಾಗಿ ಜೀವಿಸ್ತಾ ಇದ್ದೇವಾ? ಬುದ್ಧಿಯ ವಿಷಯ ಬರುವಾಗ ಚಿಕ್ಕ ಮಕ್ಕಳ ಹಾಗೆ ನಾವು ಈ ಲೋಕದಲ್ಲಿ ಜೀವಿಸ್ತಾ ಇದ್ದೇವಾ?
ಈ ಒಂದು ಸುಂದರ ಸಮಯವಾಗಿದೆ. ನಮ್ಮನ್ನೇ ನಾವು ಪರೀಕ್ಷೆ ಮಾಡಿ ನೋಡಿಕೊಳ್ಳೋಣ. ನಮ್ಮಲ್ಲಿ ಚಿಕ್ಕ ಮಕ್ಕಳ ಬುದ್ಧಿ ಇರುವುದಾದರೆ ಪ್ರಾಯಸ್ಥರ ಬುದ್ಧಿಯನ್ನು ಧರಿಸಿಕೊಂಡು ನಾವು ಈ ಲೋಕದಲ್ಲಿ ಜೀವಿಸುವಂತವರಾಗೋಣ. ಮತ್ತು ನಮ್ಮಲ್ಲಿ ಕೆಟ್ಟ ಸ್ವಭಾವಗಳು ಇರುವಾಗ ನಾವು ಪ್ರಾಯಸ್ಥರ ಹಾಗೆ ವರ್ತನೆ ಮಾಡುತ್ತಾ ಇರುವುದಾದರೆ ಶಿಶುಭಾವದಿಂದ ಇರುವುದಕ್ಕಾಗಿ ನಾವು ಪ್ರಯಾಸ ಪಡುವಂತವರಾಗೋಣ. ಈ ಎಲ್ಲ ವಿಷಯಗಳು ನಾವು ಯೇಸು ಕ್ರಿಸ್ತನ ಬಳಿಗೆ ಕೇಳುವಾಗ ಯೇಸು ಕ್ರಿಸ್ತನು ನಮಗೆ ಉದಾರವಾಗಿ ದಯಪಾಲಿಸುವಂತವನಾಗಿದ್ದಾನೆ. ಯಾಕೆ ಎಂಬುದಾಗಿ ನೋಡುವಾಗ ಆತನ ಮಕ್ಕಳಾಗಿದ್ದೇವೆ. ನಾವು ತಂದೆಯ ಬಳಿಗೆ ಕೇಳುವಾಗ ತಂದೆ ನಮಗೆ ಏನೆಲ್ಲಾ ಬೇಕೋ ಎಲ್ಲವೂ ಕೂಡ ಉದಾರವಾಗಿ ದಯಪಾಲಿಸುವಂತವನಾಗಿದ್ದಾನೆ. ಈ ಒಂದು ದಿನದಲ್ಲಿ ನಾವು ತಂದೆಯ ಬಳಿಗೆ ಕೇಳುವಂತವರಾಗಬೇಕು. ಅಪ್ಪ, ನನಗೆ ಬುದ್ಧಿ, ಪ್ರಾಯಸ್ಥರ ಒಂದು ಬುದ್ಧಿಯನ್ನು ನನಗೆ ಅನುಗ್ರಹಿಸು. ಕೆಟ್ಟತನ ಬರುವಾಗ ನಾನು ಶಿಶುಭಾವದಿಂದ ಇದ್ದು ಜೀವಿಸಲು ನನಗೆ ಸಹಾಯ ಮಾಡಿ ಎಂಬುದಾಗಿ ನಾವು ನಂಬಿಕೆಯಿಂದ ಕೇಳುವಂತವರಾಗಬೇಕು. ಯೇಸು ಕ್ರಿಸ್ತನು ನಮಗೆ ಅನುಗ್ರಹಿಸುವಂತವನಾಗಿದ್ದಾನೆ. ಈ ಲೋಕದಲ್ಲಿ ನಾವು ಬುದ್ಧಿಯ ವಿಷಯದಲ್ಲಿ ಪ್ರಾಯಸ್ಥರಾಗಿದ್ದು, ಕೆಟ್ಟತನದ ವಿಷಯದಲ್ಲಿ ಶಿಶು ಮಕ್ಕಳಾಗಿದ್ದು ಜೀವಿಸುವಂತವರಾಗೋಣ. ಕರ್ತನು ಈ ವಾಕ್ಯ ನಮ್ಮೆಲ್ಲರ ಆತ್ಮೀಯ ಮಕ್ಕಳಿಗೆ ಆಶೀರ್ವದಿಸಲಿ. amen.